ನಾವು ಚುನಾವಣೆ ನಾವಾಗಲೇ ಚುನಾವಣೆ ತಯಾರಿಗೆ ಶುರು ಮಾಡಿಬಿಟ್ಟಿದ್ದೀವಿ. ನಾವು ಬಿ ಜೆ ಪಿ ಅವಾಗೆ ಚುನಾವಣೆ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನಾವು ಚುನಾವಣೆ ತಯಾರಿ. ಈ ಸರ್ಕಾರ ಯಾವಾಗ ಬಿದ್ದೋಗ್ತೈತೆ ಅನ್ನೋದನ್ನು ಕಾಂಗ್ರೆಸ್ ಪಾರ್ಟಿಯವರೇ ತೀರ್ಮಾನ ಮಾಡ್ತಾರೆ, ನಾವೆಲ್ಲ ತೀರ್ಮಾನ ಮಾಡೋದು. ಸರ್ಕಾರ ಬೀಳಿಸುವಂಥದ್ದು ತೀರ್ಮಾನ ಮಾಡೋದು ಕಾಂಗ್ರೆಸ್ ಅವರು. ಈಗ ಈ ಫಾರ್ಮುಲಾ ಬರಬೇಕಲ್ಲ, ಒಂದು ಫಾರ್ಮುಲಾ. ಯಾರು ಫಾರ್ ಡಿ ಕೆ ಶಿವಕುಮಾರ್ನ ಮಾಡಲಿಲ್ಲ ಅಂದರೂ ರೆಬಲ್ ಆಗ್ತಾರೆ, ಸಿದ್ದರಾಮಯ್ಯನ ತೆಗೆದ್ರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಎಮ್ ಎಲ್ ಎಗಳು ರೆಬಲ್ ಆಗ್ತಾರೆ. ಒಂಥರ ಕೇಂದ್ರದ ಕಾಂಗ್ರೆಸ್ ನಾಯಕರಿಗೆ ಇಕ್ಕಟ್ಟಿನ ಪರಿಸ್ಥಿತಿ. ತುಪ್ಪನ ನುಂಗಕ್ಕೂ ಆಗ್ತಾ ಇಲ್ಲ, ಉಗಿಯೋಕ್ಕೂ ಆಗ್ತಾ ಇಲ್ಲ.
ಯಾರ ನೇತೃತ್ವದಲ್ಲಿ ಹೋಗ್ತೀರಿ ಸರ್ ಚುನಾವಣೆಗೆ?
ಚುನಾವಣೆಗೆ ಯಾರ ನೇತೃತ್ವದಲ್ಲಿ ಹೋಗ್ತೀರಿ, ಚುನಾವಣೆ ಸಿದ್ಧ ಆಗಿದ್ದೀರಿ ಅಂತ?
ನೇರವಾಗಿ
ಬಿ ಜೆ ಪಿ ನಮ್ಮದೇನು ಯಾರು ವಂಶ ಪರಂಪರೆಯ ಲೀಡರ್ಶಿಪ್ ಇಲ್ಲ ನಮ್ಮಲ್ಲಿ. ವಂಶ ಪರಂಪರೆಯ ಆಡಳಿತನೂ ಇಲ್ಲ, ಲೀಡರ್ಶಿಪ್ಪು ಇಲ್ಲ.
ಸಾಮಾನ್ಯವಾಗಿ ಚುನಾವಣೆ ಹೋಗುವಾಗ ಇಂಥವರೇ ಸಿ ಎಂ ಅಂತ ಹೇಳ್ತಾರೆ.
ಏ ನಮ್ಮಲ್ಲಿ ಆ ಸಿಸ್ಟಮ್ ಇಲ್ಲ, ಬಿ ಜೆ ಪಿಯಲ್ಲಿ ಆ ಸಿಸ್ಟಮ್ಮೇ ಇಲ್ಲ. ಡೆಮಾಕ್ರೆಟಿಕ್ಕಲ್ಲಿ ಎಮ್ ಎಲ್ ಎಗಳೇನಿದ್ದಾರೆ, ಎಲೆಕ್ಟ್ ಆದಂಥ ಎಮ್ ಎಲ್ ಎಗಳು ಮಾಡ್ತಾರೆ. ನಮ್ಮದು ಕೇಂದ್ರದ ನರೇ ನರೇಂದ್ರ ಮೋದಿಯವರು, ಕೇಂದ್ರದ ಸಂಸದೀಯ ಮಂಡಳಿ ಇದೆ, ಅದು ತೀರ್ಮಾನ ಮಾಡ್ತಾರೆ. ಈಗ ನಾವು B J P B J P ಹೆಸರಲ್ಲೇ ನಾವು ಚುನಾವಣೆಗೆ ಹೋಗೋದು.